ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್, ಹೇಳಿ.
ಸರ್ ನಮಸ್ತೆ, ನಮಗೊಂದು ಗಾಡಿ ಕಳ್ಸಿಕೊಟ್ಟಿದ್ರೆ ಟಾಟಾ ನ್ಯಾನೋ ಕಾರು.
ಹಾಂ ಸರ್, ಹೇಳಿ.
ಸೇಲ್ಗಿದೆ ಅಂತ. ಮಾಡಲ್ ಏನೈತೆ ರೀ ಇದು?
2015 sir, XT, second owner sir.
ನೀವು ಸೆಕೆಂಡ್ ಓನರಾ?
ಹಾಂ ಸರ್.
ಓಕೆ, ತೊಗೊಳೋರು ತರ್ಡ್ ಓನರ್ ಆಗ್ತಾರೆ, ಹೌದಾ?
ಸರ್, ತಗೊಳ್ಳೋರು ಥರ್ಡ್ ಓನರ್ ಆಗ್ತಾರೆ ಸರ್.
ಹ್ಞೂ, ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರ?
ಸರ್, ಅದು 39,700, 40,000ನೇ ಅಂದ್ಕೊಳ್ರಿ ಸರ್.
ಹಾಂ.
ಪ್ರೆಸೆಂಟ್ ಇರೋದು 39,700 ಐತೆ ಸರ್ ಇವಾಗ.
ಓಕೆ, ಪ್ರೆಸೆಂಟ್ 40,000 ಕಿಲೋಮೀಟ್ರ್ ರನ್ನಿಂಗ್ ಆಗೈತೆ ರೀ. ಅಷ್ಟೇ ಆಗೈತೆ ರೀ ಸರ್, ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಆಗೈತೆ ರೀ?
ಹಾಂ, ಏ ಅಷ್ಟೇ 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 ಸರ್.
ಹಾಂ, ಓಕೆ. ಅಂದರೆ ಜೆನ್ಯೂನ್ ರನ್ನಿಂಗ್ ಐತ್ರಿ, ಶೋರೂಮ್ ಹಿಸ್ಟ್ರಿ?
ಸರ್, ಶೋರೂಮ್ ಹಿಸ್ಟ್ರಿ ಏನಿಲ್ಲ ಸರ್ ಅದ್ರದ್ದು.
ಹಾಂ, ಅಷ್ಟು ಓಡಿರೋದು ಒಂದು ಲಕ್ಷದ ಇದು 40,000 ಅಷ್ಟೇ ಓಡಿದ್ದು.
ಶೋರೂಮ್ ಹಿಸ್ಟ್ರಿ. ಹಾಂ, 40,000.
ಓಕೆ ಸರ್, ಟೈರ್ ಕಂಡೀಷನ್ ಯಾವ ಥರ ಐತೆ ರೀ?
ಸರ್, ಕಾರ್ ಕಂಡೀಷನ್ ಚೆನ್ನಾಗೈತೆ, ಸಣ್ಣ ಪುಟ್ಟ ಸ್ಕ್ರಾಚಸ್ ಐತೆ.
ಹಾಂ.
ಯಾಕಂತ ಹೇಳಿದ್ರೆ ಅದು ಡಾಕ್ಟ್ರು ಓಡಿಸಿರೋದು, ಲೇಡೀಸು.
ಹಾಂ ಹಾಂ, ಓಕೆ.
ಅದ್ಲಾಗ ಇದ್ಲಾಗ ಸ್ವಲ್ಪ ಸ್ಕ್ರಾಚಸ್ ಆಗಿದ್ದಾವೆ.
ಓಕೆ.
ಸ್ಕ್ರಾಚಸ್ ಐತೆ ಸರ್.
Scratches okay sir. ಇವಾಗ ಟೈರ್ ಕಂಡೀಷನ್ ಎಷ್ಟು ಪರ್ಸೆಂಟ್ ಇದೆ ಸರ್? ಮುಂದ್ಗಡೆದು, ಹಿಂದ್ಗಡೆದು ಮತ್ತು ಸ್ಟೇಪ್ನಿ ಆಗಿದೆ ಟೈರು?
ಟೈರ್ ಪರ್ಸೆಂಟಾ ಸರ್?
ಹಾಂ.
ಟೈರ್ ಪರ್ಸೆಂಟು ಒಂದು 75 to 80 ಐತೆ ಸರ್.
ಓಕೆ, ಒಂದು 80% ತನಕ ಐತ್ರಿ.
ಹಾಂ, 80%.
Okay, engine condition, body condition sir ಯಾವ ಥರ ಐತಿ?
Sir, engine condition ಚೆನ್ನಾಗೈತೆ.
ಹಾಂ.
ಬಾಡಿ ಕಂಡೀಷನು ಚೆನ್ನಾಗೈತೆ.
ಓಕೆ.
ಪೇಂಟ್ ಯಾವುದೂ ಇಲ್ಲ, ಅನ್ಟಚ್ ಆಗಿರುತ್ತೆ ಸರ್.
ಟಚ್ ಆಗ್ಯದ ಸಣ್ಣ ಪುಟ್ಟ?
ಅದೇ ಅನ್ಟಚ್, ನಾವು ಯಾವುದು ಟಚ್ ಮಾಡಿಸಿಲ್ಲ ಸರ್, ಅದು ಟಚಪ್ ಏನು ಮಾಡಿಸಿಲ್ಲ ಅದಕ್ಕೆ. ಯಾವ ಥರ ಐತೆ ಆ ಥರ ಐತೆ ಸರ್ ಬಾಡಿ.
ಹಾಂ ಹಾಂ.
ಶೋರೂಮ್
ಓಕೆ ಸರ್, ಅದು ಬಿಟ್ಟರೆ ಮತ್ತು ಗಾಡಿ ಆಕ್ಸಿಡೆಂಟು, ರೀಪೇಂಟು, ಡೆಂತು, ಕ್ರ್ಯಾಸಸ್, ಟಿಂಕ್ರಿಂಗ್ ಕೆಲಸ ದೊಡ್ಡದಾಗಿ ಏನೂ ಇಲ್ಲ?
ದೊಡ್ಡದಾಗಿ ಏನಿಲ್ಲ ಸರ್.
ಓಕೆ, ಮೈಲೇಜ್ ಏನು ಕೊಡ್ತೀವಿ ಸರ್ ನಿಮ್ಮ ಕೈಯಾಗ ಪ್ರೆಸೆಂಟ್?
ಸರ್, ಅದು 22ರಿಂದ 23 ಬರ್ತದೆ ಸರ್.
Petrol variant?
ಹಾಂ, petrol variant sir.
Okay, ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ರಾ ಸರ್?
Sir, extra fitting ಏನಿಲ್ಲ, ಕಂಪ್ನಿಯಿಂದನೇ ಬಂದೈತೆ, ಕಂಪ್ನಿಯಿಂದ ಸಿಸ್ಟಮ್ ಐತೆ.
ಹಾಂ.
ಕಂಪ್ನಿದು ಟಾಟಾದೇ ಬ್ಲೂಟೂತ್ ಎಲ್ಲ ಅದ್ರಾಗೆ ಐತೆ ಇನ್ಬಿಲ್ಟ್.
ಓಕೆ, ಹಾಂ ಹಾಂ.
ಪವರ್ ಸ್ಟೇರಿಂಗು.
ಹಾಂ.
ಫ್ರಂಟ್ ಎರಡು ಡೋರು ಪವರ್ ವಿಂಡೋ ಬರ್ತತೆ.
Front power window, power steering vehicle, AC work ಇದೆಯಾ?
AC ಐತೆ, ಪವರ್ ಸ್ಟೇರಿಂಗ್ ಐತೆ ಸರ್, ಸೆಂಟ್ರಲ್ ಲಾಕ್ ಐತೆ.
ಓ, ಸೆಂಟ್ರಲ್ ಲಾಕ್ ಕೂಡ ಇದೆಯಾ?
ಹಾಂ, ಸೆಂಟ್ರಲ್ ಲಾಕು ಐತೆ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ, FC, insurance?
Sir, insurance 2 ದಿವಸ ಆಯ್ತು ಸರ್ ಕಟ್ಟಿ.
ಹಾಂ.
ನಿಮಗೂ ಹಾಕಿದ್ದೇನೆ ಅದು PDF.
ಹಾಂ ಹಾಂ ಹಾಂ.
2 ದಿವಸ ಆಗೈತೆ ಕಟ್ಟಿ. ಇನ್ನು FC ನಿಮಗೆ 2030ರ ತನಕ ಐತೆ ಸರ್ ಅದು.
ಓಕೆ, 30ರ ತನಕ FC ಐತ್ರಿ. 40,000 ಕಿಲೋಮೀಟ್ರ್ ಅಷ್ಟೇ ಹೊಡೋದು, 39,700 ಕಿಲೋಮೀಟ್ರ್ ಗಾಡಿ ರನ್ನಿಂಗ್ ಆಗಿತ್ತು ನಿಮ್ಮ ಜೆನ್ಯೂನ್.
ಹಾಂ, ಗಾಡಿ ರನ್ನಿಂಗ್ ಆಗೈತೆ.
ಓಕೆ, ರೇಟ್ ಏನು ಹೇಳತ್ತೀರಿ ಸರ್ ನೀವು?
ಸರ್, 1.25 ಹೇಳ್ತಿದ್ದೀವಿ.
ಹಾಂ.
ಸ್ವಲ್ಪ ಬಂದರೆ ಹೆಚ್ಚು ಕಡಿಮೆ ಮಾಡಿಕೊಡೋಣ.
1,25,000 ಹೇಳತ್ತೀರಿ ನೀವು. ಸೆಕೆಂಡು ತೊಗೊಳೋರು ತರ್ಡ್ ಓನರ್, ಹೌದಾ?
ಹಾಂ, ತಗೊಳ್ಳೋರು ತರ್ಡ್ ಓನರ್.
ಕೊಡೋ ರೇಟ್ ಏನು ರೀ ಸರ್? ನಮ್ಮ ಕಡೆಯಿಂದ ಬಂದ್ರೆ ನೀವು ಒಂದು ಸ್ವಲ್ಪ ನೆಗೋಷಿಯಬಲ್?
ಒಂದು 5,000 ಹೆಚ್ಚು ಕಡಿಮೆ ಮಾಡಿಕೊಡೋಣ ಸರ್.
1.20 ಕೊಡ್ತೀರಾ?
ಹಾಂ, 1.20ಕ್ಕೆ ಕೊಡೋಣ.
ಹತ್ತಿರ ಬಂದರೆ ಏನು ಇನ್ನೂ ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ, 1.20ಕ್ಕೆ ಹಿಡ್ಕೊಂಡು ಕೊಡ್ತೀರಾ ಸರ್ ಅಂದರೆ?
ಬರಲಿ ಸರ್, ನೋಡಲಿ ಬಂದು. ಯಾಕಂದರೆ ಲೈವ್ ನೋಡೋ ತನಕ ಏನೂ ಗೊತ್ತಾಗಲ್ಲ.
ಹಾಂ ಹಾಂ
ಮುಂದ್ಗಡೆ ಬಂದ್ರೇ, ಇವಾಗ ನಾವು ಇರೋದು ಹೇಳಿದ್ದೀವಿ.
ಹಾಂ.
ಬಂದರೆ ಬೇಕಾದರೆ ಹೆಚ್ಚು ಕಡಿಮೆ ಮಾಡೋಣ ಏನಾದರೂ.
ಓಕೆ, ಒಟ್ನಲ್ಲಿ ಹೆಚ್ಚು ಕಡಿಮೆ ಮಾಡ್ತೀರಿ. ಯಾಕಂದ್ರೆ 1.20 ಭಾಳ ಆಗುತ್ತೆ, ಅಲ್ಲೇ ಕೊಡೋರು ಇರ್ತಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಇದ್ರಾಗ ರೇಟ್ ಹೇಳಿದ್ರೆ ಹತ್ತಿರ ಬಂದು ನೋಡೋರು ಇರ್ತಾರೆ ಸರ್. ಈ ಥರ ಒಂದು ಲೆಕ್ಕಾಚಾರ ಮಾಡೋರು ಇರ್ತಾರೆ, ಅದಕ್ಕೋಸ್ಕರ ಕೇಳಿದೆ.
ಇವಾಗ 2015ರ ಸರ್ ಅದು.
ಹಾಂ.
ಸೆಕೆಂಡ್ ಓನರ್ ಆಗಿರೋದಿನ್ನು.
ಓಕೆ.
ಇವಾಗ 12-13ರದ್ದು ಎಷ್ಟು ಹೇಳ್ತಿದ್ದಾರೆ ನಿಮ್ಮ ಯೂಟ್ಯೂಬ್ ಚಾನಲ್ನಾಗೆ ನಾವು ನೋಡಿದ್ದೀವಿ.
ಹಾಂ.
ಬರಲಿ ಅವರು. ಇವಾಗ ನಾವು ಹಂಗೆ ಹೇಳಿದ್ರೆ ಆಗಲ್ಲ. ಕಸ್ಟಮರ್ ಕಾಲ್ ಮಾಡಲಿ, ಬಂದು ಮಾತಾಡೋಣ.
ಓಕೆ. ಹಾಂ. ಬಂದು ಹೆಚ್ಚು ಕಡಿಮೆ ಮಾಡಿಕೊಡ್ತೀರಾ ಆದಷ್ಟು?
ಹಾಂ, ಮಾತಾಡೋಣ, ಬರಲಿ, ಬಂದರೆ ಮಾಡೋಣ.
ಓಕೆ, ತಮ್ಮ ಲೊಕೇಶನ್ ರೀ ಸರ್ ತಮ್ಮದು?
ಸರ್, ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕೇ.
ಚಿತ್ರದುರ್ಗ ಟೌನ್ ಸರ್, ಅಕ್ಕಪಕ್ಕ ಹಳ್ಳಿನಾ ನಿಮ್ಮದು?
ಏ, ಟೌನೇ ಟೌನೇ ಸರ್.
ಓಕೆ, ಇದೇ ಐತಲ್ಲ ರೀ ಕಾಂಟ್ಯಾಕ್ಟ್ ನಂಬರ್ ತಮ್ಮದು?
ಹಾಂ, ಇದೆ ಕಾಂಟ್ಯಾಕ್ಟ್ ನಂಬರ್.
ಓಕೆ, ಅಪ್ಡೇಟ್ ಮಾಡ್ತೀನಿ, ನೋಡಿಕೊಡ್ರಿ ಆದಷ್ಟು. Thank you sir.
ಹಾಂ, ಆಯ್ತು ಸರ್.